ವಿದ್ಯಾರ್ಥಿಗಳೇ, ಈಗ ಒಂದನೆಯ ಗದ್ಯ ಸೀಮೆಯ ಕಲ್ಲು ಎನ್ನುವಂಥ ಒಂದು ಕಥೆಯನ್ನು ನೋಡೋಣ. ಇದೊಂದು ಕತೆ. ಕತೆ ಅಂದ್ರೆ ಏನಪ್ಪ? ಹೇಳುವಂಥ ವಿಚಾರವನ್ನು ರಂಜನೀಯವಾಗಿ ಅಲ್ಲಿ ಕಥೆಯನ್ನು ಕಥಾನಕವಾಗಿ ಒಂದು ದೃಷ್ಟಾಂತದ ಮೂಲಕ ಕೇಳುಗರಿಗೆ ಹಿತವಾಗುವ ದೃಷ್ಟಿಯೊಳಗೆ ಹೇಳುವಂಥ ಒಂದು ಶೈಲಿ ನಮ್ಮ ಕನ್ನಡ ಸಾಹಿತ್ಯದೊಳಗೆ ಬೆಳೆದು ಬಂದದ. ಇದನ್ನು ಬರೆದವರು ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ. ಆನಂದ ಕಂದ ಎನ್ನುವ ಕಾವ್ಯನಾಮವನ್ನು ಹೊತ್ತು ಕನ್ನಡ ಸಾಹಿತ್ಯದಲ್ಲಿ ಚಿರಪರಿಚಿತರಾದಂಥ ಬೆಟಗೇರಿ ಕೃಷ್ಣ ಶರ್ಮಾ ಅವರು ನಮ್ಮ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಬೆಟಗೇರಿ ಎನ್ನುವ ಗ್ರಾಮದೊಳಗೆ 1900ರಲ್ಲಿ ತಂದೆ ಶ್ರೀನಿವಾಸರಾವ್, ತಾಯಿ ರಾಧಾಬಾಯಿ ಅವರ ಪುತ್ರನಾಗಿ ಜನಿಸಿದರು. ಸಾಹಿತ್ಯ ಕ್ಷೇತ್ರದಲ್ಲಿ ಬಾಲ್ಯದಿಂದಲೂ ಇವರ ಆಸಕ್ತಿ ಇತ್ತು. ಕಾವ್ಯ, ಕಾದಂಬರಿ, ಬಾನುಲಿ ರೂಪಕಗಳು, ವಿಮರ್ಶೆ, ಸಂಶೋಧನಾ, ಕೊನೆಗೆ ಕೆಲವೊಂದಷ್ಟು ಈ ಜಾನಪದ ಕ್ಷೇತ್ರದೊಳಗೆ ಹಾಗೂ ವಿಮರ್ಶೆ, ಸಂಶೋಧನಾ ಜೊತೆಗೆ ಪತ್ರಿಕಾ ಸಂಪಾದಕರಾಗಿಯೂ ಕೂಡ ತಮ್ಮನ್ನು ತೊಡಗಿಸಿಕೊಂಡಂಥ ಶ್ರೇಷ್ಠ ಒಬ್ಬ ಕವಿ, ಮರೆಯಲಾರದ ಕನ್ನಡದ, ಅದು ನಮ್ಮ ಬೆಳಗಾವಿಯ ಕವಿ ಸಾಹಿತಿ ಶ್ರೀ ಆನಂದ ಕಂದ ಅನ್ನುವಂಥವ್ರು. ಪ್ರಸ್ತುತ ಇಲ್ಲಿ ಸೀಮೆಯ ಕಲ್ಲು ಅನ್ನುವಂತಹ ಒಂದು ಕಥೆಯೊಳಗೆ ನಮ್ಮ ಪೂರ್ವಜರಲ್ಲಿ ಇರುವ ನೈತಿಕತೆ, ಒಂದು ಧರ್ಮ, ದೊಡ್ಡವರಿಗೆ ಕೊಡುವ ಮರ್ಯಾದೆ, ಹೆಣ್ಣನ್ನು ಗೌರವಿಸುವ ಒಂದು ಪರಂಪರೆ ಯಾವ ರೀತಿ ನಮ್ಮ ಪೂರ್ವಜರೊಳಗೆ ಇದು ನಮ್ಮ ಪೂರ್ವಜರ ಉಸಿರಾಗಿದ್ದು ಇವೆಲ್ಲ. ನ್ಯಾಯ, ನೀತಿ, ಧರ್ಮ, ಮರ್ಯಾದೆ, ಗೌರವ ಇವೆಲ್ಲ ಏನಪ್ಪ ಅಂತಂದ್ರೆ ಅವ್ರ ಉಸಿರು. ಆದ್ರೆ ಕಾಲ ಬದಲಾದಂತೆ ಇವತ್ತು ಏನೈತಿ ಅಂತಂದ್ರೆ ಇವೆಲ್ಲ ತಮ್ಮ ಅರ್ಥವನ್ನು ಕಳ್ಕೊಂಡ್ಬಿಟ್ಟಿದ್ದಾವೆ. ದೊಡ್ಡವರಿಗೆ ಬೆಲೆಯನ್ನು ಕೊಡೋದು, ಹೆಣ್ಣನ್ನು ಗೌರವಿಸುವುದು, ಹೆಣ್ಣನ್ನು ಅಥವಾ ನೆರೆಹೊರೆಯವರನ್ನು ಪ್ರೀತಿಸುವುದು, ಇದೆಲ್ಲ ನಾಗರಿಕ ಸಮಾಜ ಅಂತ ಕರೆಸ್ಕೊಳ್ತದೆ. ಆದ್ರೆ ಇದು ಒಂದು ಕಾಲದೊಳಗೆ ಅಜ್ಞಾನಿಗಳು ಇದನ್ನು ಪಾಲನೆ ಮಾಡ್ಕೊಂತ ಬಂದಿದ್ರು. ಅವ್ರು ಹೇಳ್ತಿದ್ರು, ನೋಡಿ ಬಾಜುಕ್ನ್ಯಾಗ ಹೆಂಗದಾನ, ಹೌದಿಲ್ಲ? ಸಹಜವಾಗಿ ನಾಲ್ಕು ಮಂದಿ ನೋಡಿ ಕಲಿ, ಆಜು ಬಾಜು ನೋಡಟ್, ನಾಲ್ಕು ಮಂದಿ ಹೌದು ಅನ್ಬೇಕು, ನಾಲ್ಕು ಮಂದಿ ಬಾಯಾಗಿರ್ಬೇಕು ಅಂತ ಹೇಳ್ತಾರೆ, ಹೌದಿಲ್ರಿ? ಅದಕ್ಕೆ ಯಾರಾದ್ರೂ ಏನಾರು ತಪ್ಪು ಕೆಲಸ ಮಾಡಿದ್ರೆ ಹಿಂಗೆ ಹೇಳ್ತಿದ್ರು ಅವ್ರು. ಆದ್ರೆ ಇವತ್ತು ನಾವೇನಂತೇವೆ, ಯಾರನ್ನೂ ನೋಡೋದಿಲ್ಲ, ಸ್ವಾರ್ಥತೆ ಬಂದ್ಬಿಟ್ಟೈತಿ ಇವತ್ತು, ಸ್ವಾರ್ಥತೆ ಬಂದ್ಬಿಟ್ಟೈತಿ. ಹಣಗಳಿಕೆನೇ ಭಾಳ ಮುಖ್ಯವಾಗಿ ಬಿಟ್ಟೈತಿ ಇವತ್ತು. ಸ್ಪರ್ಧೆ ಎಲ್ಲ ನಾನೇ ನಾನೇ ಅನ್ನುವಂಥ ಒಂದು ಸ್ವಾರ್ಥ ಮನೋಭಾವನೆ ಎಲ್ಲೆಡೆ ಬಂದು ಅಣ್ಣ ತಂಗಿಯ ಸಂಬಂಧ, ಅಪ್ಪ ಮಗನ ಸಂಬಂಧ, ತಾಯಿ ಮಗನ ಸಂಬಂಧ, ಒಟ್ಟಾರೆಯಾಗಿ ಮನುಷ್ಯನಿಗೆ ಹತ್ತಿಕೊಂಡಿರುವ ಎಲ್ಲ ಸಂಬಂಧಗಳಿಗೆ ಇವತ್ತು ಬೆಲೆ ಇಲ್ಲದಾಗಿದೆ. ಅದಕ್ಕೆ ಇಂಥ ಒಂದು ಪರಿಸ್ಥಿತಿಯೊಳಗೆ ಪ್ರಾಚೀನ ಕಾಲದೊಳಗೆ ನಮ್ಮ ಹಿರಿಯರು ಯಾವ ರೀತಿ ಒಂದು ಒಳ್ಳೆಯ ತಿಳುವಳಿಕೆಯನ್ನು ಹೊಂದಿದ್ರು, ಹೆಣ್ಣಿಗೆ ಯಾವ ರೀತಿ ಗೌರವಿಸ್ತಿದ್ರು ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಅದಕ್ಕೆ ನಾನು ಹೇಳ್ತೇವೆ, ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೆಯೋ ಅಲ್ಲಿ ದೇವತೆಗಳು ಸಂತುಷ್ಟರಾಗ್ತಾರೆ ಅನ್ನುವಂಥ ವಿಚಾರ ನಾವು ನೋಡ್ತೇವೆ. ಹೌದಿಲ್ರಿ? ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಅನ್ನುವಂಥ ವಿಚಾರವನ್ನು ನಾವು ಪ್ರಾಚೀನ ಕಾಲದಿಂದಲೂ ನಂಬಿಕೊಂಡು ಬಂದಂಥ ಒಂದು ಪದ್ಧತಿ ನಮ್ಮದು. ಇಲ್ಲಿ ಏನಾಗೈತಿ ಅಂತಂದ್ರೆ, ಪರಹೆಣ್ಣು ಪರವಧು ಮಹಾದೇವಿ ಎಂಬೆ ಅಂತ ಹೇಕರ ವಚನಕಾರರು ಕೂಡ ಹೇಳಿದ್ದಾರೆ. ಪರವಧು, ಪರಸ್ತ್ರೀಯರನ್ನು ನಾವು ತಾಯಿ ಸ್ವರೂಪದೊಳಗೆ ನೋಡಬೇಕು, ಪರಸ್ತ್ರೀಯರನ್ನು ತಾಯಿ ಸ್ವರೂಪದೊಳಗೆ ನಾವು ನೋಡಬೇಕು ಅನ್ನುವಂಥದ್ದು, ಅವರನ್ನು ಗೌರವಿಸಬೇಕು ಅನ್ನುವಂಥದ್ದು. ಒಂದು ಮಾತು ನೆನ್ಪಿಟ್ಕೊಡ್ರಿ, ಇಂಥ ವಿಚಾರ ಇವತ್ತಿನ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಬಂದರೆ ಇವತ್ತು ಆಗುವ ಅತ್ಯಾಚಾರಗಳಿಗೆ ನಾವೇನೂ ಹೆದರಬೇಕಾಗಿಲ್ಲ. ಯಾಕಂದ್ರೆ ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಅನ್ನುವಂತಹ ಭಾವನೆ ನಮ್ಮಲ್ಲಿ ಮೂಡಿಬಿಟ್ರೆ ಯಾರ ಮ್ಯಾಲೆ ಏನು ದ್ವೇಷ ತೀರಿಸ್ಕೊಳ್ಳೋದೈತಿ? ಎಲ್ಲರೂ ನಮ್ಮವರೇ, ಹೌದಿಲ್ರಿ? ಬೇರೆಯವರಿಲ್ಲ. ಈ ಜಗತ್ತೇ ಒಂದು ಮನೆ, ಒಂದು ಮನೆಯೊಳಗೆ ಇರುವ ಎಲ್ಲ ಅಣ್ಣ ತಮ್ಮಂದರಂತೆ ನಾವೆಲ್ಲ ಇದೇವಿ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಮೂಡಬೇಕು ಅನ್ನುವಂಥ ವಿಚಾರ. ಪ್ರಸ್ತುತ ಇಲ್ಲಿ ಏನಾಗೈತಿ, ಬೆಟಗೇರಿ ಕೃಷ್ಣ ಶರ್ಮ ನಮಗೆ ಏನು ಹೇಳ್ತಾರಪ್ಪ ಅಂತಂದ್ರೆ ಸೀಮೆಯ ಕಲ್ಲು, ಹೌದಿಲ್ರಿ? ಸೀಮೆಯ ಇದೊಂದು ಕತೆ, ಬೆಳುವಲರ ಬದುಕು ಅನ್ನುವಂಥ ಒಂದು ಕಥಾ ಸಂಪುಟದಿಂದ ಮಾತನಾಡುವ ಕಲ್ಲು ಎನ್ನುವ ಒಂದು ಸಂಕಲನದಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೋಡ್ರಿ, ಮಾತನಾಡುವ ಕಲ್ಲು, ಕಲ್ಲು ಸಹಿತ ಮಾತಾಡ್ತಿದ್ದು ಮೊದಲಿನ ಕಾಲದೊಳಗೆ ಅಂಥ ವಿಚಾರ ಇತ್ತು. ಯಾಕಂದ್ರೆ ನಮ್ಮ ಜಾನಪದದೊಳಗೆ ಕಲ್ಲು ದೇವರು, ಮಣ್ಣು ದೇವರು ಎಲ್ಲ, ಹೌದಿಲ್ರಿ? ಮರ ದೇವರು, ಮಡಿಕೆ ದೇವರು, ಹೌದಿಲ್ಲ? ಬೀಸು ಕಲ್ಲು ದೇವರು, ಒಳಕಲ್ಲದ ಇವತ್ತು ನೋಡ್ರಿ ಎಲ್ಲ ಪೂಜಾ ಮಾಡ್ತೇವೆ ನಾವು ಒಳಕಲ್ಲು ದೇವರು, ಹೌದಿಲ್ಲ? ಸೂಜಿ ದೇವರು, ದಾಪಣ ದೇವರು ಎಲ್ಲ. ಈ ದೈವಿ ಭಾವನೆ ಎಲ್ಲವನ್ನು ಪೂಜನೀಯವಾಗಿ ನೋಡುವಂತಹ ಒಂದು ಭಾವನೆ ನಮ್ಮ ಪೂರ್ವಜರಲ್ಲಿ ಎಷ್ಟೈತಿ, ಹೌದಾ ಅನ್ನುವಂಥ ವಿಚಾರವನ್ನು ನಾವು ತಿಳಿಬೇಕಾಗ್ತೈತಿ. ಅದಕ್ಕೆ ಈ ಕುರಿತು ನಾವು ವಿಚಾರನ ಸೀಮೆಯ ಕಲ್ಲು, ಸೀಮೆ ಅಂದ್ರೆ ಗಡಿ, ಗಡಿ ಪ್ರದೇಶ ಅಂತ ಹೇಳ್ತೇವೆ ನಾವು, ಬೌಂಡ್ರಿ. ಅಲ್ಲೇ ಈಗ ನೋಡ್ರಿ, ಅವಾಗ ಏನೈತಿ, ಈಗ ನಾವು ಹೇಳ್ತೇವೆ ಏನು ದ್ಯಾಮವ್ವನ ಜಾತ್ರೆ ಸೀಮೆ ಹೋದ್ಲು ನಮ್ಮ ಊರು ಹೊರಗೆ, ಅಲ್ಲಿ ಏನು ಮಾಡ್ತಾಳೆ ನಾವು ಹೇಳ್ತೇವೆ, ಅಲ್ಲಿ ಹೋಗಿ ನಮ್ಮ ಇಡೀ ಗ್ರಾಮವನ್ನು ರಕ್ಷಣೆ ಮಾಡ್ತಾಳೆ, ಹೌದಾ ಅನ್ನುವಂಥ ನಂಬಿಕೆಗಳು ಅದಾವೆ. ಅಲ್ಲಿ ಮಠ ಹೋಗ್ತೀವಿ. ಇಲ್ಲಿ ನಮ್ಮೂರು ಇಲ್ಲಿ ಮಠ ಐತಿ, ನಮ್ಮ ಊರಿನ ಕ್ಷೇತ್ರ ಇಲ್ಲಿ ಮಠ ಐತಿ, ಅವು ಗುರುತಿಸೋದಕ್ಕೆ ಒಂದು ಆಧಾರ ಸಾಂಕೇತಿಕವಾಗಿ ಒಂದು ಕಲ್ಲನ್ನು ಅಲ್ಲಿ ನೆಟ್ಟು, ಹೌದಾ? ಹಂಗೆ ಏನಾಗೈತಿ, ಇಲ್ಲೇ ಒಂದು ಊರಾಗ ಒಂದು ಕಲ್ಲು ಐತಿ. ಆ ಕಲ್ಲ ಒಬ್ಬ ವ್ಯಕ್ತಿಯ ರೂಪರಾಗೈತಿ. ದಾಟಿ ಹೋಗೋರೆಲ್ಲ ಅದ್ರ ಮ್ಯಾಲೆ ಉಗುಳೆ ಅದಕ್ಕೊಂದು ಕಲ್ಲು ಒಗೆದು ಹೊಕ್ಕಾರ ನೋಡ್ರಿ. ಸೀಮೆ ಊರು ಹೊರಗೆ ನಮ್ಮ ನಮ್ಮ ಊರು ಅಗಸಿ ಬಾಗಲ್ಕಂತವಲ್ಲ, ನೀನು ಏನಾರ ಮೊದಲು ಅಂತೀರಿ ನೋಡ್ರಿ, ಏನಾರ ತಪ್ಪು ಮಾಡ್ರಿ ಊರ ನಿನ್ನ ಸೀಳೆ ನಿನ್ನ ಕೊಂದ ಊರು ಅಗಸಿ ಬಾಗಿಲು ತೂಗು ಹಾಕಿದ್ದು. ಯಾಕಂತೀರಂತಂದ್ರೆ ಇನ್ನೊಬ್ಬ ಯಾವ ತಪ್ಪು ಮಾಡಬಾರ್ದು, ಅದನ್ನೆಲ್ಲ ನೋಡ್ಬೇಕು ನೋಡ್ರಿ. ಊರಿಗೆ ಯಾವಾರ ಬರುವಾಗಲಿ, ಊರಿಂದ ಹೊರಗೆ ಹೋಗಾಗಲಿ, ಊರಿಂದ ಒಳಗೆ ಬರುವಾಗಲಿ ಅಗಸಿಗೆನ ಬರ್ಬೇಕು, ಹೌದಿಲ್ರಿ? ಫಸ್ಟ್ ಈಗೇನು ಬಿಡ್ರಿ, ಎಲ್ಲ ಕಡೆಯಿಂದ ಅದಾವ, ನಟ್ ನಡಕ ಹಾದಿರ್ತಾವೆ. ಮೊದಲು ಹಂಗಿರಲಿಲ್ಲ. ಅಗಸಿ ಬಾಗಿಲ ಮುಖ್ಯ ಊರ ಪ್ರಧಾನ ಬಾಗಿಲ, ಪ್ರಧಾನ ಒಂದು ಪರಿಸರ, ಹೌದಿಲ್ರಿ? ಅಲ್ಲಿ ಊರ ಅಗಸಿ, ಅಲ್ಲಿಂದನ ಊರು ಎಂಟ್ರಿ ಕೊಡೋದು, ಊರ ಪ್ರವೇಶ ಮಾಡೋದು. ಪ್ರವೇಶ ಆಗ್ಬೇಕಾದ್ರೆ ಅಲ್ಲಿ ಹೋಗಲೇಬೇಕು. ಅಲ್ಲಿ ಅಲ್ಲಿ ಕಡ್ಡಾಯವಾಗಿ ಅಲ್ಲಿ ಅದ ಇವರಿಗೆ ಪ್ರವೇಶ ದ್ವಾರ, ಮುಖ್ಯ ದ್ವಾರ ಐತೆ ಅಗಸಿ ಬಾಗಿಲ, ಹೌದಿಲ್ರಿ? ಅಲ್ಲಿ ಏನಾಕಿತ್ತು, ಯಾಕೆ ಅಲ್ಲಿ ಹಂಗೆ ಮಾಡ್ತಿರು ಅಂತಂದ್ರೆ ಎಲ್ಲರೂ ಹೊಕ್ಕಿರ್ ನೋಡ್ರಿ, ಅಲ್ಲಿ ಅವನು ತೂಗು ಹಾಕಿದ್ ನೋಡ್ರೆ, ಏ ಇವ್ನು ತಪ್ಪು ಮಾಡ್ಯಾನ್ಲೆ ಅಂದ್ರೆ ತಪ್ಪು ಮಾಡಿದವ್ರಿಗೆ ಇಂಥ ಶಿಕ್ಷೆ ಕೊಡ್ತಾರಲೆ, ತಪ್ಪು ಮಾಡಿದವ್ರಿಗೆ ಇಂಥ ಶಿಕ್ಷೆ ಕೊಡ್ತಾರಂತ ಕಡೆ ಎಲ್ಲರಿಗೂ ಅದು ಗೊತ್ತಾಗ್ಬೇಕು, ಹೌದಿಲ್ರಿ? ಗೊತ್ತಾಗಿ ಎಲ್ಲ ವ್ಯಕ್ತಿ ತಪ್ಪು ಮಾಡೋದು ಬಿಡ್ಬೇಕು. ಅದಕ್ಕೆ ಏನು ಮಾಡ್ರು ಅಂತಂದು ಅಗಸಿ ಬಾಗಿಲಕ್ಕೆ ಅವಾಗ ತೂಗು ಹಾಕ್ತಿದ್ರು. ಇಲ್ಲೇ ಆ ಊರು ಹೊರಗೆ ಸೀಮೆಗೆ ಏನು ಮಾಡ್ಯಾರ ಅಂತ ಒಂದು ಕಲ್ಲು ಒಬ್ಬ ಮೂರ್ತಿ ಕೆತ್ತೆ, ಅದಕ್ಕೆ ಅವನು ತಪ್ಪು ಮಾಡಿದ್ದ. ಏನು ತಪ್ಪು ಮಾಡಿದ್ದ ಅನ್ನೋದು, ಒಂದು ಹೆಣ್ಣಿನ ಮ್ಯಾಲೆ ಅವ ಅತ್ಯಾಚಾರ ಮಾಡಿದ್ದ. ಈ ಅತ್ಯಾಚಾರ ಮಾಡಿದ್ದಕ್ಕಾಗಿ ಅವನ ಅಣ್ಣನ ಅವನು ಕೊಂದ, ಹೌದಿಲ್ರಿ? ಆದ್ರೆ ಈ ಸುದ್ದಿ ಅವ್ರ ಅವ್ವಗೂ ಗೊತ್ತಾತ. ಅವ್ರ ಅವ್ವನು ಅಳಲ್ಲಂತ ನೋಡ್ರಿ, ವಿಚಾರ ಮಾಡ್ರಿ, ಹೆತ್ತವ್ರಿಗೆ ಹೆಗ್ಗನ ಮುದ್ದ ಅಂತ ಕರಿತೇವೆ ನಾವು. ಆದ್ರೆ ನಿಜವಾದ ತಾಯಿ ತಪ್ಪು ಮಾಡಿದ ತನ್ನ ಮಗನಿಗೆ ಬುದ್ಧಿ ಹೇಳುವಲ್ಲಿ ಯಾವ ರೀತಿ ಇಲ್ಲಿ ತನ್ನ ಮನಸ್ಸನ್ನು ಕಲ್ಲು ಮಾಡ್ಕೊಂಡಿದ್ದಾಳ ಅನ್ನುವಂಥ ವಿಚಾರವನ್ನು ನಾವು ನೋಡ್ತೀವಿ. ಇಲ್ಲಿ ಕೆಳವರ್ಗದ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿದಂಥ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಕೊಡ್ತಾನೆ. ಆ ಶಿಕ್ಷೆ ಹೆಂಗೆ, ಅವನ ಸೀಳಿ ಒಗಿತಾನೆ, ಕೊಂದು ಒಗಿತಾನೆ. ಅಷ್ಟ ಅಲ್ಲ, ಮತ್ತು ಈ ಈ ರೀತಿ ಇನ್ನು ನಮ್ಮ ಊರಾಗ ಯಾರೂ ಮಾಡಬಾರ್ದು ಅಂತ ಹೇಳ್ಕಾರ ಒಂದು ಕಲ್ಲು ಮೇಲೆ ಅವ್ನ ಚಿತ್ರ ಬರೆದ ಊರು ಹೊರಗೆ ಊರು ಸೀಮಿಗೆ ಅವನಿಟ್ಟ ಎಲ್ಲರೂ ಒಂದು ಶಾಸನ ಮಾಡಿದ. ಏನು ಮಾಡಿದ, ಯಾವ ಇವು ನಮ್ಮ ಊರು ದಾಟಿ ಹೊಕ್ಕಾರಲ್ಲ ಅವ್ನ್ಗೆ ಒಂದು ಇದಕ್ಕೊಂದು ಕಲ್ಲು ಒಗೆಯೋದು, ಆಮೇಲೆ ಇದ್ರ ಮ್ಯಾಲೆ ಉಗುಳೋದು. ಅವತ್ತಿನಿಂದ ಎಂದಿನಿಂದಲೋ ಬೆಳೆದು ಬಂದಂಥ ಒಂದು ಪದ್ಧತಿ ಇದು. ಹೀಗಾಗಿ ಎಲ್ಲ ಜನಕ್ಕೆ ಗೊತ್ತಾಗ್ಬಿಡ್ತು ಏನಂತ, ತಪ್ಪು ಮಾಡಿದ್ರೆ ಹಿಂಗೆ ನಮಗೆ ಶಿಕ್ಷೆ ಆಗ್ತತಿ. ಇದ್ದಾಗಟ್ಟ ಅಲ್ಲ, ಸತ್ತ ಮ್ಯಾಲೂ ಶಿಕ್ಷೆ ಇಲ್ಲ. ಅವನ ಹೆಸರು ಸೂರ್ಯ ಚಂದ್ರರು ಇರುವವರೆಗೂ ಅವನ ಹೆಸರೇನಾಯ್ತು ಇವತ್ತು? ತಪ್ಪು ಮಾಡಿದ್ದ, ಕಲ್ಲು ಉಗಿಸ್ಕೊಂಡ, ಉಗುಳಿಸಿಕೊಂಡು ಅವ ಊರು ಜನರೆಲ್ಲ ಥೂ ಅಂತ ಉಗುಳಾಕತ್ರು, ಹೌದಿಲ್ರಿ ಅಂತ ಹೇಳ್ಯಾರ. ಈಗ ಇಲ್ಲಿ ಸೀಮೆಯ ಕಲ್ಲು ಅನ್ನುವಂತಹ ಒಂದು ಅರ್ಥದೊಳಗೆ ಆ ವ್ಯಕ್ತಿಯ ಚಿತ್ರಣವನ್ನು ಇಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಇದು ಸೀಮೆಯ ಕಲ್ಲು ಅನ್ನುವಂಥ ಒಂದು ಕಥೆಯನ್ನು ಇನ್ನು ನಾವಿಲ್ಲಿ ಆರಂಭ ಮಾಡೋಣ.